ಏಳು ಎದ್ದೇಳು, ಗುರಿ ಸಾಧಿಸು. ಏಳು ಎದ್ದೇಳು, ಗುರಿ ಸಾಧಿಸು ಎಂಬ ವಿವೇಕಾನಂದರ ಮಾತುಗಳು ಯುವತಿ ಯುವಕರಿಗೆ ಸ್ಫೂರ್ತಿಯನ್ನು ಕೊಡುತ್ತದೆ. ಒಳ್ಳೆಯ ಬುದ್ಧಿ, ಸತ್ಸಂಕಲ್ಪ, ಕೃಷಿ ನಮ್ಮ ಲಕ್ಷ್ಯ ಸೋಪಾನಗಳನ್ನಾಗಿ ಮಾಡಬಹುದು. ಆಗ ಯುವತಿ ಯುವಕರ ವಿಜಯ ಸಾಧಿಸಬಲ್ಲರು. ಪ್ರಕೃತಿಯ ವರಪ್ರಸಾದದಿಂದ ಲಭಿಸಿದ ಈ ಮಾನವ ಜನ್ಮವನ್ನು ಪರಿಪೂರ್ಣವಾಗಿ ಸಾಧಿಸಬಹುದು. ನೂರು ವರ್ಷ ಬಾಳು ಎಂಬುದು ಶತಮಾನಂ ಭವತಿಯ ಅರ್ಥ. ಆದರೆ ಹುಟ್ಟಿದ ಮನುಷ್ಯರೆಲ್ಲರೂ ನೂರು ವರ್ಷ ಬದುಕುವುದು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಮನುಷ್ಯನನ್ನು ಅನೇಕ ರೀತಿಯ ರೋಗ ರುಜಿನಗಳು ಕಾಡಿಸುತ್ತಲೇ ಇರುತ್ತದೆ. ಕೆಲವರು ಕಾಯಿಲೆಯಿಂದ ತಮ್ಮ ಇಡೀ ಜೀವನದಲ್ಲಿಯೇ ನರಳುತ್ತಾರೆ. ಹಾಗೆಯೇ ನರಳಿ ವೃದ್ಧಾಪ್ಯದಿಂದ ಸಾಯುತ್ತಾರೆ. ಕೆಲವರು ನಲವತ್ತು ವರ್ಷಕ್ಕೆ ಹೃದಯಾಘಾತದಿಂದ ಸಾಯಬಹುದು. ಇನ್ನೂ ಕೆಲವರು ಅಪಘಾತ ಮುಂತಾದವುಗಳಿಂದ ಇನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಕೂಡ ಸಾಯಬಹುದು. ಒಟ್ಟಿನಲ್ಲಿ ಹುಟ್ಟಿದ ಪ್ರತಿ ಜೀವಿಯು ಸಾಯಲೇಬೇಕು. ಸಾವನ್ನು ನಿಲ್ಲಿಸುವುದು ಮನುಷ್ಯನ ಕೈಯಲ್ಲಿಲ್ಲ. ಕೆಲವರು ಪರೀಕ್ಷೆಗಳಲ್ಲಿ ಫೇಲಾದರೆಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಇವರಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹೆಚ್ಚು. ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ? ಒಂದು ಪರೀಕ್ಷೆಯಲ್ಲಿ ಫೇಲಾದ ಮಾತ್ರಕ್ಕೆ ಅಮೂಲ್ಯವಾದ ಜೀವನವನ್ನೇ ಕೊನೆಗಾಣಿಸಬೇಕೇ? ಇದು ಬಹಳ ತಪ್ಪು. ಈ ಜೀವನ ಮನುಷ್ಯನಿಗೆ ಪ್ರಕೃತಿ ನೀಡಿದ ಅಮೂಲ್ಯವಾದ ವರ. ಇದನ್ನು ಕ್ಷುಲ್ಲಕ ಕಾರಣಗಳಿಗಾಗಿ ಹಾಳು ಮಾಡಿಕೊಳ್ಳಬಾರದು. ಎಷ್ಟೋ ಜನಕ್ಕೆ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಇರುತ್ತವೆ. ತಂದೆ ತಾಯಿಗಳ ಮೇಲೆ ಪ್ರೇಮ ಹುಟ್ಟಿನಿಂದಲೇ ಬರುತ್ತದೆ. ಆ ಪ್ರೇಮಕ್ಕೆ ಎಲ್ಲೇ ಇಲ್ಲ. ಕುಟುಂಬ ಸದಸ್ಯರ ಮಮತೆ, ಪ್ರೀತಿ, ವಿಶ್ವಾಸಗಳೇ ಮನುಷ್ಯನಿಗೆ ಶಕ್ತಿ. ಇನ್ನು ಯೌವನ ಬಂದಾಗಂತೂ ಯುವಕ ಯುವತಿಯರು ಪ್ರೇಮವೆಂಬ ಮೋಹದಲ್ಲಿ ಬೀಳುತ್ತಾರೆ. ಅದನ್ನು ಹಿರಿಯರು ಒಪ್ಪಿದರೆ ಅವರ ಬಾಳು ಸುಖಮಯವಾಗುತ್ತದೆ. ಇಲ್ಲವಾದರೆ ಭಗ್ನ ಪ್ರೇಮಿಗಳಾಗಿ ಕೆಲವೊಮ್ಮೆ ಆತ್ಮಹತ್ಯೆಗೆ ಶರಣಾಗುವುದು ಉಂಟು. ಭಗ್ನ ಪ್ರೇಮಿಯಾದಾಗ ಕೆಲವರು ದ್ವೇಷ ಸಾಧಿಸುತ್ತಾರೆ. ಆದರೆ ನಿಜವಾದ ಪ್ರೇಮ ದ್ವೇಷವನ್ನು ಕೋರುವುದಿಲ್ಲ.
ತಾನು ಪ್ರೀತಿಸಿದವರ ಅಭಿವೃದ್ಧಿಯನ್ನು ಯೋಚಿಸುವುದೇ ನಿಜವಾದ ಪ್ರೇಮದ ಲಕ್ಷಣ. ನಿಜವಾದ ಪ್ರೇಮ ಸ್ವಾರ್ಥಿಯಾಗುವುದಿಲ್ಲ. ವಿದ್ಯೆ ಕಲಿಯಬೇಕಾದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮದ ಮೋಹದಲ್ಲಿ ಬಿದ್ದರೆ ಜೀವನವೇ ಹಾಳಾಗುತ್ತದೆ, ಭವಿಷ್ಯವೇ ಅಂಧಕಾರಮಯವಾಗುತ್ತದೆ. ಇದನ್ನು ಯುವಜನತೆ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣ. ಮಾನಸಿಕ ಅಶಾಂತಿಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ಯೋಗ್ಯವೇ? ಪರೀಕ್ಷೆಯಲ್ಲಿ ಫೇಲಾದಾಗ ಆತ್ಮಹತ್ಯೆ ಮಾಡಿಕೊಳ್ಳುವುದು ಮಾನಸಿಕ ಅಪರಿಪಕ್ವತೆಯನ್ನು ಸೋಲು ಕಲಿಸಿದ ಗುಣ ಪಾಠದಿಂದ ಧೈರ್ಯವಾಗಿ ಮುಂದಕ್ಕೆ ನಡೆದು ಜೀವನವನ್ನು ರೂಪಿಸಿಕೊಳ್ಳಬೇಕು. ಮನಸ್ಸನ್ನು ನಿರ್ಮಲವಾಗಿಟ್ಟುಕೊಂಡು ಯೋಚಿಸಿದಾಗ ಅತಿ ವ್ಯತಿರೇಕ ಭಾವನೆಗಳು ನಾಶವಾಗುತ್ತವೆ. ನಮ್ಮ ಶರೀರವನ್ನು ನಾವು ಪ್ರೇಮಿಸಬೇಕು, ದ್ವೇಷಿಸಬಾರದು. ಅರ್ಧದಲ್ಲೇ ಜೀವನವನ್ನು ಅಂತ್ಯವಾಗಿಸಿಕೊಳ್ಳಬಾರದು. ಕಷ್ಟ ಸುಖಗಳನ್ನು ತಂದೆ ತಾಯಿಯ ಬಳಿ ಮನಬಿಚ್ಚಿ ಮಾತನಾಡಬೇಕು. ಅವರ ಸಲಹೆಯಂತೆ ನಡೆದುಕೊಳ್ಳಬೇಕು. ಅವರ ಮಾತು ಸಲಹೆ ನಮಗೆ ಧೈರ್ಯವನ್ನು ತುಂಬುತ್ತದೆ. ಅವರ ಪ್ರೀತಿ, ವಿಶ್ವಾಸ, ನಂಬಿಕೆ ಕೊಡುತ್ತದೆ. ಕಷ್ಟ ಸುಖಗಳಿಗೆ ಹೆದರದವನು ಸ್ಥಿತಪ್ರಜ್ಞನೆಂದು ಗುರುಗಳು ವಿದ್ಯಾರ್ಥಿಗಳಿಗೆ ಆತ್ಮಬೋಧನೆ ಮಾಡಬೇಕು. ಅವರಲ್ಲಿ ಆತ್ಮವಿಶ್ವಾಸ ಹುಟ್ಟಿಸಬೇಕು. ಪ್ರತಿಯೊಂದು ಪ್ರಾಣಿಯಲ್ಲಿಯೂ ಅಪಾರವಾದ ಅನಂತ ಶಕ್ತಿ ಅಡಗಿದೆ. ನಮ್ಮಲ್ಲಿನ ಶಕ್ತಿಯನ್ನು ಗುರುತಿಸಿ ಅದನ್ನು ಹೊರಕ್ಕೆ ತರಬೇಕು. ನಾನು ಏನನ್ನಾದರೂ ಸಾಧಿಸಬಲ್ಲೆ ಎಂಬ ಆತ್ಮವಿಶ್ವಾಸ ನಿಮ್ಮ ಮನಸ್ಸಿನಲ್ಲಿ ಬಂದರೆ ಸಾಧಿಸಲಾಗದ್ದು ಏನೂ ಇಲ್ಲ. ಏಳು ಎದ್ದೇಳು, ಗುರಿ ಸಾಧಿಸು. ಈ ಮಾತು ಯುವತಿ ಯುವಕರಿಗೆ ಸ್ಫೂರ್ತಿಯನ್ನು ಕೊಡುತ್ತದೆ. ಒಳ್ಳೆಯ ಬುದ್ಧಿ, ಸತ್ಸಂಕಲ್ಪ, ಕೃಷಿ ನಮ್ಮ ಲಕ್ಷ್ಯಾಂಶಕ್ಕೆ ಸೋಪಾನಗಳನ್ನಾಗಿ ಮಾಡಬಹುದು. ಆಗ ಯುವತಿ ಯುವಕರ ವಿಜಯ ಸಾಧಿಸಬಲ್ಲರು. ಪ್ರಕೃತಿಯ ವರಪ್ರಸಾದದಿಂದ ಲಭಿಸಿದ ಈ ಮಾನವ ಜನ್ಮವನ್ನು ಪರಿಪೂರ್ಣವಾಗಿ ಸಾಧಿಸುತ್ತಾರೆ.